Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಮೇನ್ ವ್ಲಾಗ್ ಬಂದ್ಬಿಟ್ಟು ನಮ್ಮ ಪ್ರಿಪರೇಷನ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ನಾಳೆ ಹೊರಡಬೇಕು ನಾವು ಊರಿಗೆ. ಆ್ಯಂಡ್ ಇವತ್ತು ಎಲ್ಲನೂ ಪ್ರಿಪೇರ್ ಮಾಡ್ಕೋಬೇಕು, ಪ್ಯಾಕಿಂಗ್ ಮತ್ತು ನಾವು ರೆಡಿ ಆಗೋದು ಪ್ರತಿಯೊಂದೂ ಕೂಡ. ಸೊ ಪ್ಯಾಕಿಂಗ್ ಎಲ್ಲ ಅಂತೂ ಇವಾಗ ಮಾಡೋಕ್ಕಾಗಲ್ಲ, because already late ಆಗಿದೆ. ನೀವು ಲಿಟ್ರಲಿ ನೀವು ನಂಬಲ್ಲ, ನನ್ನ ವ್ಲಾಗ್ನ ಬಂದು ಇವಾಗ 9:15, ರಾತ್ರಿ 9:15ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. Because ಒಂದು ಸ್ವಲ್ಪ ನನ್ನನ್ನು ನಾನು ಗ್ರೂಮ್ ಮಾಡ್ಕೋಬೇಕಲ್ವಾ. ಸೊ ನನ್ನ ಐಬ್ರೋ, ಫೋರ್ ಹೆಡ್, ಅದು ಇದು ವ್ಯಾಕ್ಸಿಂಗ್ ಎಲ್ಲ ಇತ್ತು, ಎಲ್ಲನೂ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದು ಪಟ ಪಟ ಅಂತ ಅಡುಗೆ ಮಾಡಿದೆ. Because ಮಧ್ಯಾಹ್ನ ಎಲ್ಲ ಒಂದು ಸ್ವಲ್ಪ ಬೇರೆ ಕೆಲಸ, ಕ್ಲೀನಿಂಗ್ ಅದು ಇದು ಅದೆಲ್ಲ ಇತ್ತು. ಸೊ ಅದೆಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ಇವಾಗ ಪಟ ಪಟ ಅಂತ ಅದನ್ನ ನನ್ನ I mean grooming ಸೆಷನ್ನ ಮುಗಿಸ್ಕೊಂಡು ಬಂದು ಅಡುಗೆ ಮಾಡಿ ಸಿಂಬಾಗ್ ತಿನ್ಸಿದ್ದಾಯಿತು, ನಾನು ಕೂಡ ಊಟ ಮಾಡಿದ್ದಾಯಿತು. ಇವಾಗ ಟಾನ್ ಟಾನ್ ಮೆಹಂದಿ ಹಾಕ್ಸ್ಕೊಂಬರಕ್ಕೆ ಅಂತ ಹೋಗ್ತಾ ಇದೀವಿ. ಸೊ ಇದು ಬಂದು ಇದಿನ್ನೂ ಇದೆ, ಹೋಗುತ್ತಂತೆ ನಿಧಾನಕ್ಕೆ. ಸೊ ಇದ್ರ ಮೇಲೇನೆ ಹಾಕ್ಸ್ಕೊಂಬಿಡೋಣ ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಸೊ ಮೆಹಂದಿ ಹಾಕ್ಸ್ಕೊಂಬರಕ್ಕೆ ಅಂತ ಹೋಗಬೇಕು. ಬಟ್ ಮೆಹಂದಿ ಹಾಕ್ಸೋಕ್ಕಿಂತ ಮುಂಚೆ ಫಸ್ಟು ಕೈಗೆ ಮೆಹಂದಿ ಹಾಕ್ಸೋಕ್ಕಿಂತ ಮುಂಚೆ ಇಲ್ಲಿಗೆ ಮೆಹಂದಿ ಹಚ್ಚಬೇಕು. ಸೊ ಕಲಸಿಟ್ಟಿದ್ದೀನಿ, ಹಿನಾ ಮೆಹಂದಿ ನಾನು ಅದನ್ನೇ ಹಚ್ಚೋದು. ಸೊ ಇವಾಗ ನೀಟಾಗಿ ಕಲಸಿಟ್ಟಿದ್ದೀನಿ. ಸ್ವಲ್ಪ ಕಾಫಿ ಪೌಡರ್ನ ಬಾಯ್ಲ್ ಮಾಡಿಬಿಟ್ಟು ನೀರಲ್ಲಿ ಅದ್ರ ಜೊತೆಗೆ ಕಲಸೋದು ತುಂಬ ಚೆನ್ನಾಗಿ ಬರುತ್ತೆ ಕಲರು. ಸೊ ಇವಾಗ ಕಲಿಸ್ಬಿಟ್ಟು ಹಚ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎದ್ದೇಳಷ್ಟರಲ್ಲಿ ಇದು ಕೂಡ ಕಲರ್ ಬಂದಿರುತ್ತೆ, ಮತ್ತು ಕೈಯಲ್ಲಿ ಹಾಕೋದು ಕೂಡ ಕಲರ್ ಬಂದಿರುತ್ತೆ. ಸೊ ಬೇಗ ಬೇಗ ಹೋಗ್ಬಿಟ್ಟು ಅದನ್ನ ಹಚ್ಕೊಂಡು ಮತ್ತು ಇಲ್ಲೇ ನಮ್ಮ ಮನೆ ಹತ್ರನೇ ಬ್ಯಾಂಗಲ್ ಸ್ಟೋರ್ ಇದೆ. ಏನು ಗೊತ್ತಾ, ಪಟ್ ಅಂತ ಇದು ಬರೋದೇ ಇಲ್ಲ ಬಾಯಿಗೆ. ಸೊ ಮನೆ ಹತ್ರನೇ ಬ್ಯಾಂಗಲ್ ಸ್ಟೋರ್ ಇದೆ, ಅಲ್ಲಿ ಅವ್ರಿಗೆ ಹೇಳ್ಬಿಟ್ಟು ಬಂದೆ ಮಧ್ಯಾಹ್ನ ನನಗೆ ರಾತ್ರಿ ಹಂಗೆ ಒಂದು ಮೆಹಂದಿ ಕೊಟ್ಬಿಡಿ ಅಂತ. ಸೊ ಓಕೆ ಅಂತ ಹೇಳಿದ್ದಾರೆ. ಇವಾಗ ಹೋದರೂ 1 ಅವರ್ ಬೇಕು ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ. ತುಂಬ ಜಾಸ್ತಿ ಏನು ಹಾಕ್ಸ್ಕೊಳ್ಳೋಲ್ಲ, ಒಂದು ಸ್ವಲ್ಪ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ನೋಡೋಣ ಯಾವ ಡಿಸೈನ್ ಏನು ಎತ್ತ ಅಂತ. ಸೊ ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಕಂಪ್ಲೀಟ್ ಪ್ರಿಪರೇಷನ್ ಯಾವ ರೀತಿಯಾಗಿರುತ್ತೆ, ನಾನು ಹೇಗೆಲ್ಲ ಪ್ರಿಪೇರ್ ಆಗ್ತೀನಿ ಎಲ್ಲನೂ ಶೇರ್ ಮಾಡ್ಕೋತೀನಿ.
ಸೊ ಇಲ್ಲಿ ನೋಡ್ಬೋದು, ಮೆಹಂದಿನ ಒಂದು 2 ಅವರ್ಸ್ ಮುಂಚೆ ಕಲಸಿಟ್ಟಿದ್ದೆ. ಇದನ್ನ ನೀವು ಬೇಕಾದರೆ ಓವರ್ ನೈಟ್ ಕೂಡ ಕಲಸಿಡ್ಬೋದು ಅಥವಾ ಹಚ್ಕೊಂಡು ಓವರ್ ನೈಟ್ ಕೂಡ ಇಡ್ಬೋದು. ಬಟ್ ಅದು ಸ್ವಲ್ಪ ಶೀತ ಆಗೋ ಚಾನ್ಸಸ್ ಇರುತ್ತೆ. ಸೊ ಓವರ್ ನೈಟ್ ಕಲಸಿಟ್ಬಿಟ್ಟು ಬೆಳಗ್ಗೆ ಹಚ್ಕೊಳ್ಳಿ. ನಾನಿವತ್ತು ಓವರ್ ನೈಟ್ ಹಚ್ಕೊಂಡೆ ಮಲ್ಕೊತಾ ಇರೋದು, because ಬೆಳಗ್ಗೆ ಹಚ್ಚಿ ಮತ್ತು ಅದನ್ನ ಒಣಗಿಸಿ ಸ್ನಾನ ಮಾಡಿಸೋಷ್ಟು ಟೈಮ್ ಇರಲಿಲ್ಲ ನನ್ನ ಹತ್ರ.
ಹಿಂಗೆ ಲೇಯರ್ ಬೈ ಲೇಯರ್ ಹಚ್ಕೊಂಡು ಹೋದರೆ ಚೆನ್ನಾಗಿ ಹಚ್ಚುತ್ತೆ. ಸ್ವಲ್ಪ ಲೈಟ್ ಪ್ರಾಬ್ಲಮ್ ಇದೆ. ಸೊ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಲೇಯರೇ ತೊಗೊಂಡು ಹಚ್ಕೊಂಡು ಹೋಗಬೇಕು.
ತುಂಬ ಜನ ತುಂಬ ಸತಿ ಕೇಳಿದ್ದೀರಾ ನಾನು ಯಾವ ಸ್ಟ್ರೀಕ್ಸ್ ಅಥವಾ ಏನು ಕಲರ್ನ ಅಪ್ಲೈ ಮಾಡ್ತೀನಿ ತಲೆಗೆ ಅಂತ. ಸೊ ನಾನು ಒಂದು ಬೇಸಿಕ್ ಹಿನಾ ಮೆಹಂದಿನ ಅಪ್ಲೈ ಮಾಡೋದು, ಅದನ್ನು ಕಾಫಿ ಪೌಡರಲ್ಲಿ ಕುದಿಸಿರುವಂಥ ನೀರಲ್ಲಿ ಮಿಕ್ಸ್ ಮಾಡಿ ಹಚ್ಕೊಳ್ಳೋದು.
ಗೈಸ್, ಸೊ ಮೆಹಂದಿ ಆಯಿತು, ಫುಲ್ ನೀಟಾಗಿ ಹಚ್ಕೊಂಡಿದ್ದೀನಿ. ಆ್ಯಂಡ್ ಬನ್ನಿ ಇವಾಗ ಕೈಗೆ ಮೆಹಂದಿ ಹಾಕ್ಸ್ಕೊಳಕ್ಕೆ ಹೋಗೋಣ. Okay guys, welcome back. So ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ ನಾನು ಲೈಕ್ ತುಂಬ ಹಿಂಗೆ ರ್ಯಾಂಡಮ್ ಆಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಸೊ I hope ನಿಮಗೆ ಅದು ಒಂದು ಫ್ಲೋ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಬಂದು ಮಕ್ಕಳಿಗೆ ಸ್ವಲ್ಪ ಹೇರ್ ಕಟ್ ಕರ್ಕೊಂಡು ಹೋಗಬೇಕು. ಆ್ಯಂಡ್ ಸಿಂಬಾದಿದ್ದು ಬಂದು ಫಸ್ಟ್ ಹೇರ್ ಕಟ್. ಸೊ ಇವತ್ತು ಮೇನ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋವಂಥ ಒಂದು ರೀಸನ್ನೇ ಅದು, because ಇವತ್ತು ಸಿಂಬಾಗೆ ಹೇರ್ ಕಟ್ ಮಾಡೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಸಿಂಬಾದು ಫಸ್ಟ್ ಹೇರ್ ಕಟ್ ಆಗಿರೋದ್ರಿಂದ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ಯಾರಿಗೂ ಗೊತ್ತಿಲ್ಲ ನಾನು ಅವನಿಗೆ ಹೇರ್ ಕಟ್ ಮಾಡಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಪುನೀತ್ ಕೂಡ ಸಂಜೆ ಬಂದಾಗ ಅವ್ರಿಗೊಂಥರ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. Because next week Gruhapravesha ಇದೆ. ಸೊ ಇವತ್ತು ಯಾವ ಡೇ? ಇವತ್ತು ಥರ್ಸ್ಡೇ. ಇವತ್ತಿಗೆ ಕರೆಕ್ಟಾಗಿ ಒಂದು ವಾರಕ್ಕೆ ಚಪ್ರ, Gruhapravesha ದ ಚಪ್ರ ಮತ್ತು ಸಂಜೆ ಗಣೇಶ ಹೋಮ ಅದೆಲ್ಲನೂ ಕೂಡ ಇರುತ್ತೆ. ಸೊ ಅವನಿಗೆ ಅದು ಸೆಟ್ ಆಗಬೇಕು ಅಂದರೆ ಒಂದು ವೀಕ್ ಆದರೂ ಬೇಕಲ್ವಾ, ಅದಕ್ಕೇ ಇವತ್ತು ಕರ್ಕೊಂಡು ಹೋಗ್ಬಿಟ್ಟು ಹೇರ್ ಕಟ್ ಮಾಡ್ಸೋಣ ಇಬ್ರಿಗೂ, ಒಂದು ಸ್ವಲ್ಪ ಸ್ವಲ್ಪ ಲೈಟಾಗಿ ಟ್ರಿಮ್ ಮಾಡ್ಸೋಣ ಅಂತ ಅಂದ್ಕೊಂಡು. ಸೊ ಬನ್ನಿ ಫಸ್ಟು ಕರ್ಕೊಂಡು ಹೋಗೋಣ, ನೋಡೋಣ ಅವನು ಹೇಗೆ ಕೂರ್ತಾನೆ ಹೇರ್ ಕಟ್ಗೆ. ಗೊತ್ತಿಲ್ಲ ನನಗೆ, ಅಳ್ತಾನೋ ಏನೋ ಏನೂ ಗೊತ್ತಿಲ್ಲ. ಕರ್ಕೊಂಡು ಹೋಗ್ಬಿಟ್ಟು ನೋಡ್ತೀನಿ ಹೇಗೆ ಮಾಡ್ತಾನೆ ಅಂತ. ಓಡ್ಬೇಡ ಲಕ್ಷಿ, ಸಿಂಬ ರೆಡಿನಾ?
ದೇವಿ.
ಸ್ಮೈಲ್ ಬೇರೆ ಮಾಡು, ಅಳ್ಬಾರ್ದು, ಓಕೆನಾ?
ಆಯ್ತು.
ಅಳ್ತೀಯಾ?
ಇಲ್ಲ.
ಖುಷಿಯಿಂದ ಇರ್ತೀಯಾ? ನಗ್ತಾ ಇರ್ತೀಯಾ? ನೋಡ್ತೀನಿ ಬಾ.
Eeny meeny miny mo. As a tiger by it. Feroz velocity go. Eeny meeny miny mo. ಮುಂದೆ ಇಟ್ಟುಗಲ ಇದು.
ಅದೆಲ್ಲ ತಿನ್ಬಾರ್ದು ನೀನು, ಅದು ಚುವಿಂಗಮ್ ಥರ ಇರುತ್ತೆ, ಚುವಿಂಗಮ್ ಥರ ಎಲ್ಲ ತಿನ್ಬೇಡ. ಚಾಕ್ಲೇಟ್ ತಿನ್ನು, ಚಾಕ್ಲೇಟ್ ತಗೋ, ಇದು ಬಿಗ್ಗು.
No.
Lakshi wait ಮಾಡು, ವೇಟ್ ಮಾಡು.
ಆ್ಯಂಡ್ ಇವಾಗ ಫಸ್ಟು ಹೇರ್ ಕಟ್ ಲಕ್ಷಿತ್ನ ಕೂರಿಸ್ದೆ. Because ಲಕ್ಷಿತ್ನ ನೋಡಿ ಸಿಂಬಾ ಓಕೆ ಈ ಥರ ಹೇರ್ ಕಟ್ ಮಾಡ್ತಾರೆ, ಅದೊಂದು ಥಾಟ್ ಪ್ರಾಸೆಸ್ ಅವ್ನ ತಲೆಯಲ್ಲಿ ಓಡುತ್ತಲ್ವ, ಅವ್ನಿಗೆ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ಲಕ್ಷಿತ್ನ ಫಸ್ಟ್ ಕೂರಿಸ್ದೆ. ಆ್ಯಕ್ಚುಲಿ ಏನಪ್ಪ ಅಂದರೆ ಸಿಂಬಾನ ಹೇಗೋ ಹ್ಯಾಂಡಲ್ ಮಾಡ್ಬೋದು, ಬಟ್ ಲಕ್ಷಿತ್ನ ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟ. Because ಅವ್ನು ತುಂಬ ಹಠ ಮಾಡೋದು ಅದನ್ನು ಕೂಡ ಮಾಡ್ತಾನೆ, ಅದು ಕೂಡ ಭಯ ಆಯಿತು. ಬೈ ಚಾನ್ಸ್ ಏನು ಹಠ ಮಾಡಿ ಹತ್ರ ಏನಪ್ಪ ಮಾಡೋದು, ಮತ್ತು ಇವನು ಅಂದರೆ ಹೆದರ್ಕೊಂಡ್ಬಿಡ್ತಾನೆ ಅಂತ ಭಯ ಇತ್ತು. ಬಟ್ ಸ್ಟಿಲ್ ಲಕ್ಷಿತ್ ಸುಮ್ಮನೆ ಆರಾಮಾಗಿ ಕೂತ್ಕೊಂಡಿದ್ದ. ಯೂಶ್ವಲಿ ಲಕ್ಷಿತ್ಗೆ ನಾವು ಫಸ್ಟೆಲ್ಲ ಏನು ಮಾಡ್ತಿದ್ದೀವಿ ಅಂದರೆ ಒಂಚೂರು ಫೋನ್ ಹಾಕ್ಕೊಡೋದು ಅಥವಾ ಏನಾದರೂ ಒಂದು ಚಿಪ್ಸ್ ಪ್ಯಾಕೆಟ್ ಕೈಯಲ್ಲಿ ಇಟ್ಕೊಂಡು ನಿಂತ್ಕೊಂಡಿರೋದು. ಇವಾಗ ಹೇರ್ ಕಟ್ ಆದಮೇಲೆ ನಿಂಗೆ ಏನಾದರೂ ಕೊಡ್ತೀವಿ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು. Because starting ಒಂದು 2-3 ಹೇರ್ ಕಟ್ಸ್ ಎಲ್ಲ ಸುಮ್ಮನೆ ಮಾಡಿಸ್ಕೊತಿದ್ದ, ಅದಾದಮೇಲೆ ತುಂಬ ಅಳಕ್ಕೆ ಸ್ಟಾರ್ಟ್ ಮಾಡ್ತಿದ್ದ. ಅವ್ನಿಗೆ ಆ ಕೂದಲು ಹಿಂಗೆ ಕತ್ತತ್ರ ಮತ್ತು ಕೆಳಗಡೆ ಬೀಳುತ್ತಲ್ಲ, ಅದು ಅವ್ನಿಗೆ ಅದಿಷ್ಟ ಆಗಲ್ಲ.
ಹಿಂಗೆ ಎಸಿಬಾರ್ದು, ಡಸ್ಟ್ಬಿನಲ್ಲಿ ಹಾಕಬೇಕು ತಾನೇ.
ಆಯ್ತು ಅಮ್ಮ. ಅಮ್ಮ
ಹ್ಞೂ
ಮಿಲ್ಕ್.
ಲಕ್ಷ್ಯ ಅಲ್ಲಿಗೆ ಹೋಗ್ಬಾರ್ದು, ಸಿಂಬ ಅಲ್ಲಿ ಕಳ್ಳ ಇದ್ದಾನೆ, ಬ್ರಹ್ಮ ರಾಕ್ಷಸ ಬರ್ತಾನೆ.
ಇಲ್ಲ,
उसको ना चिकन पॉक्स हुआ था तो थोड़ा.
ಅದು ಆನ್ ಆಗ್ತಾ ಇಲ್ಲ ಇದು.
ಫೈನಲಿ ಸಿಂಬಾದು ಹೇರ್ ಕಟ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಅವ್ನ ಎಕ್ಸ್ಪ್ರೆಷನ್ಸ್ ನೋಡಿ ಯಾವ್ಯಾವ ಥರ ಎಕ್ಸ್ಪ್ರೆಷನ್ಸ್ ಕೊಡ್ತಾನೆ ಅಂತ.
ವಾ ಸಿಂಬಾ, ಕುಚ್ಚು ಹಂಗೆ ಕುಚ್ಚು.
1 5 1 0.
ಓಕೆ.
ಅಮ್ಮ ಇದು ಗೌಡ
ಹ್ಞೂ, ನೀನು ತಗೋಬೇಡ, ಸುಮ್ಮನೆ ಇರು.
ಬೇಕಾ ನಂಗೆ?
ಆಯ್ತು, ಆಮೇಲೆ ತಗೊಂಡು ಹೋಗೋಣ ಸುಮ್ಮನೆ ಹೋಗ್ಬೇಕಾದ್ರೆ. ಸುಮ್ಮನೆ ನಂಗೆ ಮಾಡಬೇಡ.
ಅಮ್ಮ
ಸೊ ಫೈನಲಿ ಒಂದು ಸ್ವಲ್ಪ ಆ ಕಡೆ ತಿರ್ಗೋದು ಈ ಕಡೆ ತಿರ್ಗೋದು, ಹಾಗೆ ಶೇಕ್ ಮಾಡೋದು ಹೀಗೆ ಶೇಕ್ ಮಾಡೋದು ಮಾಡಿಕೊಂಡು ಹೇರ್ ಕಟ್ ಏನೋ ಮುಗಿಸ್ಕೊಂಡ. ಬಟ್ ನಿಜ ಹೇಳಬೇಕು ಅಂದರೆ ನನಗೆ 100% ಸ್ಯಾಟಿಸ್ಫೈ ಆಗಲಿಲ್ಲ. ನಾನು ಫಸ್ಟ್ ಹೇರ್ ಕಟ್ ತುಂಬ ಸಖತ್ತಾಗಿ ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅಷ್ಟು ಫಿನಿಶಿಂಗ್ ಬಂತು ಅಂತ ಅನ್ನಿಸ್ಲಿಲ್ಲ ನನಗೆ. ಪ್ರಾಬ್ಲಿ ಅವ್ರಿಗೂ ಒಂದು ಸ್ವಲ್ಪ ಅಷ್ಟು ಮಾಡೋಕ್ಕೆ ಬರಲಿಲ್ಲ ಅಂತ ನನಗನ್ನಿಸ್ತು.
ಏ ಸೂಪರ್ ಮ್ಯಾನ್ ಆಗ್ಬಿಟ್ಟಿದ್ಯಾ? ಏನ್ ತಲೆ ಒಳಗಡೆ ಏನಾದ್ರು ಇತ್ತು ಕಟ್ಕಿಟ್ ಮಾಡಿದ್ರ?
ಏನಿಲ್ಲ.
ಚಿನ್ನಿ, ಓ ಏನ್ ಎರಡೆರಡು ಸೂಪರ್ ಮ್ಯಾನ್ಗಳ, ಸೂಪರ್ ಮ್ಯಾನ್ಗಳ.
ಅಪ್ಪ ತೋರ್ಸಮ್ಮ ನಿಂದು ಕಟ್ಟು, ಚೆನ್ನಾಗಿ ತೋರ್ಸು ನಿಂದು ಕಟ್ಟು. ಎಲ್ಲೋಡ ಅಪ್ಪ.
ಇಲ್ಲ ಕಲಿ.
ವಾವ್, ತಾರ್ ಆಗ್ಬಿಟ್ಟಿದ್ಯಾ ನೀನು? ಏನಮ್ಮ
ಲಕ್ಷಿ, ಎಲ್ಲ ಹೊಸ ಹೊಸದು ಯಾಕೆ ತಗೋತಾ ಇದೀಯ ನೀನು?
ನಂಗೆ ಯಾವತ್ತೂ ಯೂಸ್ ಮಾಡಿಲ್ಲ ಇದು. Today space use.
ಹೊಸ ಹೊಸ
Simba, Simba, ಏನು? ಅಯ್ಯೋ ನಿಮ್ಮ ಯಾರು
ಇದು ಸಿಂಹ ಹಿಂಗ್
ಸರಿ ಇರು, ಅರ್ಥ ಮಾಡು. ಏನು ಇದು ಸಿಂಬ್ಲ? ಸಿಂಬ ಏನು ಸಿಂಬು ಹೀರೋ ಆಗಿದೆಯಲ್ಲ ಸಿಂಬ ನೀನು? ಅರೆ ಅಯ್ಯ ವಾ.
ನೀವು ಕೂಲ್ ಡೌನ್ ಆಗೋ ತನಕ ವೆಯ್ಟ್ ಮಾಡ್ಬೇಕಿತ್ತಾರ.
ಆ್ಯಂಡ್ ಇಲ್ಲಿ ನೋಡಿದ್ರೆ ಸೊ ನಾನು ಹಾಗೂ ಪುನೀತ್ ಜಗಳ ಆಡ್ತಾ ಇದ್ದೀವಿ. ಜಗಳ ಇನ್ the sense ಜಗಳ ಅಲ್ಲ, ನಾನು ಬೈತಾ ಇದ್ದೀನಿ, ಅವ್ರು ಬೈಸ್ಕೊತಾ ಇದ್ದಾರೆ. Because ನಾನೇನೋ ಹೆಲ್ಪ್ ಕೇಳಿದೆ, ಅವರು ಮಾಡಲಿಲ್ಲ ಅದನ್ನು. ಸೊ ಅದಕ್ಕೆ ಬೇಜಾರಾಗ್ಬಿಟ್ಟು ಏನೋ ಬೈತಾ ಇದ್ದೆ. ಅದಕ್ಕೆ ಇರು ನಿನ್ನ ರೆಕಾರ್ಡ್ ಮಾಡಿಬಿಟ್ಟು ಲೈವಲ್ಲಿ ಹಾಕ್ತೀನಿ, ನಿನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ನೋಡಲಿ ನಿನ್ನ ಅಂತ ಹೇಳ್ಬಿಟ್ಟು ರೆಕಾರ್ಡ್ ಮಾಡ್ತಾಯಿದ್ದಾರೆ. ನಾನು ಮಾಡ್ಕೊ ಹೋಗು ಅಂತ ಹೇಳ್ಬಿಟ್ಟು <laughs> ಕೆಲಸ ಮಾಡ್ತಾಯಿದ್ದೀನಿ ನನ್ನ ಪಾಡಿಗೆ ನಾನು. ಏನಪ್ಪ ಅಂದರೆ ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲನೂ ಮುಗಿಸೋಷ್ಟ್ರಲ್ಲಿ ನನಗೂ ಕೂಡ ತುಂಬ ಸಾಕಾಗುತ್ತೆ. ಯಾರಾದರೂ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ತುಂಬ ಒಂಥರ ಏನು ಹೇಳ್ತಾರೆ, ರಿಲ್ಯಾಕ್ಸ್ ಫೀಲ್ ಆಗುತ್ತೆ, ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಏನಾದರೂ ಮಾಡೋಕ್ಕೆ ಹೇಳ್ತೀನಿ. ಮಾಡ್ತಾರೆ ಇಲ್ಲ ಅಂತಲ್ಲ, ಕೆಲವೊಮ್ಮೆ ಮಾಡಲ್ವಲ್ಲ. ಸೊ ಅದಕ್ಕೆ ಬೇಜಾರಾಗ್ಬಿಟ್ಟು ಬೈಯೋದು. ಸಾಮಾನ್ಯವಾಗಿ ಎಲ್ಲ ಗಂಡ ಹೆಂಡತಿಯರಲ್ಲೂ ನಡೆಯೋವಂಥದ್ದೇ ಅಂತ ಅನಿಸುತ್ತೆ.
ನೋಡಿ, ನಿಮ್ಮ ಯೂಟ್ಯೂಬರು ಕೊಡ್ತಾ ಇರೋದು 12 ಗಂಟೆಗೆ ಊಟ.
ನಾಚಿಕೆ ಆಗ್ಬೇಕು ನಿಮ್ಗೆ ಹೇಳೋದಕ್ಕೆ.
ಕೇಳಕ್ ಹೋದ್ರೆ ನಮ್ಗೆ ಬೈತಾ ಇದ್ದಾಳೆ.
ಹೌದು
ಇದೇ ನಿಮ್ಮ ಸುಪ್ರಿಯಾ ಪ್ರಕಾಶ್ ಇನ್ನೊಂದು ಮುಖ.
ಹೌದು ಹೌದು.
ಲೈವಲ್ಲಿ ಹೋಗ್ತೈತೆ.
ಹೋಗ್ತಾ ಹೋಗಿಸ್ಕೊಂಡು ನೀನು.
ಏನ್ ಮಾಡ್ತಿದೀಯವ?
ಕ್ಲೀನ್ ಮಾಡ್ತಾ ಇದ್ದೀನಿ
ಏನ್ ಕ್ಲೀನು?
ಕಿಚನ್.
ಹೊಟ್ಟೆ ಫುಲ್ ಕ್ಲೀನ್ ಆಗ್ಬಿಟ್ಟೈತೆ. ಫಸ್ಟ್ ಊಟ ಕೊಡು.
ಹೊಟ್ಟೆ.
ಏನ್ ಮಾಡಿದೀಯಾ? ಹಾ, ಓಹೋ, ಎರಡೆರಡು ಮಾಡಿದ್ಯಾ? ಬೇಗ ಕೊಡ, ಫಸ್ಟ್ ತಿನ್ನೋಣ, ಹೊಟ್ಟೆ ಹಸಿತೈತೆ. ಹ್ಮ್
ಸೊ ಆ್ಯಕ್ಚುಲಿ ನಾನು ಫಸ್ಟ್ ಟೊಮ್ಯಾಟೊ ಗೊಜ್ಜು ಮಾಡಬೇಕು, ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ. ಅದಕ್ಕೆ ಟೊಮ್ಯಾಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ.
ಹ್ಮ್
ಮತ್ತು ನಾನು ಏನು
ಹ್ಮ್ ಹ್ಮ್
ಗೊತ್ತಾ, ನಾನು ತರಕಾರಿ ಬುಕ್ ಮಾಡ್ತಾ ಇದ್ನಾ, ಫ್ಲಿಪ್ಕಾರ್ಟಲ್ಲಿ ನೋಡಿದೆ, ಅಲ್ಲಿತ್ತು ಕುಂಬಳಕಾಯಿ.
ಹ್ಮ್ ಹ್ಮ್
ನಾನು ಯಾರು ಮಾಡ್ತಾರೆ ಬಿಡತ್ತಾಗೆ ಅಂದ್ಕೊಂಡು ಟೊಮ್ಯಾಟೊ ಈರುಳ್ಳಿ ಬುಕ್ ಮಾಡ್ಕೊಂಡೆ, ಟೊಮ್ಯಾಟೊ ಗೊಜ್ಜು ಮಾಡೋಣ, ನಂಗೆ ಯಾಕೋ ಟೊಮ್ಯಾಟೊ ಗೊಜ್ಜು ಕೂಡ ತಿನ್ನಬೇಕು ಅನಿಸ್ತಾ ಇದೆ ಅಂತ. ಬಟ್ ಪುನೀತಂಗೆ ಮುಂಚೆನೇ ನಾನು ಕೇಳಿದ್ದೆ, ನಿನಗೆ ಕುಂಬಳಕಾಯಿ ಪಲ್ಯ ಬೇಕಾರಿ ಅಂತ. ಅವ್ರು ಹ್ಞೂ ಅಂತ ಹೇಳಿದ್ರು. ನಾನು ಏ ಬೇಡ ಬಿಡು ಪುನೀತ ಅಂತ ಅಂದೆ. ಸುಮ್ಮನೆ ಆಗಿದ್ರೆ ಏನೋ ಮಾಡ್ಕೊ ಹೋಗು ಅಂತ.
ನೋಡಿ, ನಿಮ್ಗೆ ಗೊತ್ತಾಗ್ತಾ ಇದೆ, ನಾವು ಕೇಳಿದ ಅಡುಗೆ ಯಾವತ್ತೂ ಮಾಡ್ಕೊಡಲ್ಲ. ಜಾನ್ವಿಗೆ ಯಾವ್ದು ಇಷ್ಟ ಬರುತ್ತೆ, ಯಾವ್ದು ಈಸಿ ಅನ್ಸುತ್ತೆ ಅಷ್ಟೇನೆ ಮಾಡೋದು.
ಕುಂಬಳಕಾಯಿ ಪಲ್ಯನೂ ಏನ್ ಮಹಾ ದೊಡ್ಡ ಕೆಲಸ ಏನಲ್ಲ, ಅದನ್ನು ಈಸಿನೇ.
ಅಯ್ಯೋ, ಮತ್ತೇನಕ್ಕೆ ಬುಕ್ ಮಾಡಿಲ್ಲ? ಮತ್ತೆ ಇನ್ನೊಂದ್ಸಲ ಎಕ್ಸ್ಟ್ರಾ ಡೆಲಿವರಿ ಚಾರ್ಜ್ ಕೊಟ್ಟು ಬುಕ್ ಮಾಡ್ಸಿರೋದು.
ಡೆಲಿವರಿ ಚಾರ್ಜಸ್ ಇರ್ಲಿಲ್ಲ ತಾನೇ.
ಡೆಲಿವರಿ ಚಾರ್ಜಸ್ ಇರಬಾರ್ದು ಅನ್ನೋದಕ್ಕೆ ಮತ್ತೆ ಇನ್ನೊಂದು ಅಡಿಷನಲ್ ಆ್ಯಡ್ ಮಾಡಿ ಬುಕ್ ಮಾಡಿದ್ದು.
ಅದೇಂತಕ್ಕಪ್ಪ ಅಂದ್ರೆ ನಾವು ಮನೆಗೆ ಬೇಕು ಅದು, ಅದಕ್ಕೆ.
ಆಯ್ತು, ಬೇಗ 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 ತಿಂಡಿ ಕೊಡು, ಹೊಟ್ಟೆ ಹಸಿತೈತೆ.
ಸೊ ಫೈನಲ್ ಆಮೇಲೆ ಪುನೀತ ಏನ್ ಮಾಡಿದ್ರು ಗೊತ್ತಾ, ನಂಗೆ ಕೇಳಿದ್ರು ಕುಂಬಳಕಾಯಿ ಪಲ್ಯ ಮಾಡ್ಲಿಲ್ವಾ ಅಂತ. ಇನ್ನ ಹಿಂಗಂತ ಹೇಳಿದ್ರೆ ಸುಮ್ಮನೆ ಇದ್ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು, ಏ ಕುಂಬಳಕಾಯಿನೇ ಇರ್ಲಿಲ್ಲ ಫ್ಲಿಪ್ಕಾರ್ಟ್ ಅಲ್ಲಿ ಅಂತ ಅಂದ್ಬಿಟ್ಟೆ. ಮತ್ತೆ ಸರಿ ಇರು ನಾನು ಬೇರೆ ಇದ್ರಲ್ಲಿ ಬುಕ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಜೆಪ್ಟೋನಲ್ಲಿ ನೋಡ್ತಾ ಇದ್ರು. ಆಮೇಲೆ ಸರಿ ಆಯ್ತು, ಕಟ್ ಮಾಡಿರೋ ಕುಂಬಳಕಾಯಿ ಇರುತ್ತೆ ಅದನ್ನ ಬುಕ್ ಮಾಡು ಅಂತ ಹೇಳಿ, ಅದೇನು ಕಟ್ ಮಾಡಿರೋದು ಫ್ರೆಶ್ ಆಗೇ ಬರುತ್ತೆ, ಅದನ್ನ ಹಾಕಿ ಕುಂಬಳಕಾಯಿ ಪಲ್ಯ ಪುನೀತ್ಗೆ, ನಮಗೆ ಟೊಮ್ಯಾಟೊ ಗೊಜ್ಜು, ಲಚ್ಚು ಬರ್ತಾ ಇದ್ದಾಳೆ.
ನೋಡಿ ಯಾವ ಥರ ಜಾನ್ವಿ ಮೇಡಮ್ ಅವ್ರು ಹೆಂಗೆ ಯಾಮಾರಿಸ್ತಾರೆ ಗಂಡನ್ನೇ. ಹಾಂ, ನೋಡಿ ಗೊತ್ತಾಯ್ತಾ?
ಹ್ಮ್ ಆಯ್ತು, ಬೇಗ ಕುಡಿ.
ರೀ ಆಯ್ತು.
ಹೇಗೋ ಏಮಾರ್ಸ್ಬಿಡೋಣ ಪುನೀತನ, ಸುಮ್ಮನೆ ಟೊಮ್ಯಾಟೊ ಗೊಜ್ಜನ್ನೇ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಬಟ್ ಸ್ಟಿಲ್ ಅದು ಮನ್ಸಿಗೆ ಕೇಳಲಿಲ್ಲ. ಸರಿ ಆಯಿತು ಬಿಡು, ನನ್ನ ಗಂಡ ಅಷ್ಟು ಇದಾಗಿ ಕೇಳ್ತಾರೆ, ಯಾವಾಗಲೂ ಒಂದು ಸತಿ ಕೇಳ್ತಾರೆ, ಮಾಡೇ ಬಿಡೋಣ ಅಂತ ಹೇಳಿ ಕುಂಬಳಕಾಯನ್ನು ತರಿಸ್ಬಿಟ್ಟು ಕುಂಬಳಕಾಯಿ ಪಲ್ಯನ ಮಾಡಿದ್ದು. ಆ್ಯಂಡ್ ಫೈನಲಿ ಈ ಥರ ನಾನು ಬಳಿಯೋ ರೊಟ್ಟಿ ಮಾಡಲ್ಲ ಆಯಿತಾ, ನನಗೆ ಬಳಿಯೋಕ್ಕೆ ಬರಲ್ಲ ನೀಟಾಗಿ. ಸೊ ಅದಕ್ಕೆ ಅದನ್ನೇನು ಮಾಡ್ತೀನಿ, ಸ್ವಲ್ಪ ತೆಳ್ಳ ಮಾಡಿಕೊಂಡು ರೊಟ್ಟಿ ದೋಸೆ ಥರ ಮಾಡಿಬಿಡ್ತೀನಿ. ಹಾಗೆಯೇ ಫುಲ್ ಖಡಕ್ಕಾಗಿ ಮಾಡ್ಬೋದು, ತುಂಬ ತೆಳ್ಳಗೆ ಹಾಕಿದ್ರೆ ನೀಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕುಂಬಳಕಾಯಿ ಪಲ್ಯಕ್ಕಂತೂ ಈ ಬಳಿಯೋ ರೊಟ್ಟಿನೇ ಹೇಳಿ ಮಾಡಿಸುವಂಥ ಒಂದು ಕಾಂಬಿನೇಷನ್. ಆ್ಯಂಡ್ ಟೊಮೆಟೊ ಗೊಜ್ಜಿಗಂತೂ ತಟ್ಟೆ ರೊಟ್ಟಿ ಒಂದು ಹೇಳಿ ಮಾಡಿಸುವಂಥ ಕಾಂಬಿನೇಷನ್. ಸೊ ಇವಾಗ ನಾನು ಮಾಡಿರೋದು ಬಂದು ಬಳಿಯೋ ರೊಟ್ಟಿನೂ ಅಲ್ಲ, ತಟ್ಟೆ ರೊಟ್ಟಿನೂ ಅಲ್ಲ, ಉಯ್ಯೋ ರೊಟ್ಟಿ, <laughs> ದೋಸೆ ಥರ ಉಯ್ಯೋ ರೊಟ್ಟಿನ ಮಾಡಿದ್ದೀನಿ. ಬಟ್ ಚೆನ್ನಾಗಿದ್ದು, ತುಂಬಾ ಸಖತ್ತಾಗಿತ್ತು ಅವತ್ತಂತೂ. ಸೊ ಪುನೀತ್ಗೆ ಇಷ್ಟ ಅಂತ ಹೇಳಿಬಿಟ್ಟು ಕುಂಬಳಕಾಯಿ ಪಲ್ಯ ಆ್ಯಂಡ್ ನನಗೆ ಇಷ್ಟ ಅಂದ್ಬಿಟ್ಟು ಟೊಮೆಟೊ ಗೊಜ್ಜು. ಸೊ ಇದು ಇವತ್ತಿನ ಬ್ರೇಕ್ಫಾಸ್ಟ್ ಆಗಿತ್ತು ನಮ್ಮದು. ಆ್ಯಂಡ್ ಲಚ್ಚುಗೂ ಕೂಡ ಏನಪ್ಪ ಅಂದರೆ ಟೊಮೆಟೊ ಗೊಜ್ಜುನೇ ಜಾಸ್ತಿ ಇಷ್ಟ. ಸೊ ಅದಕ್ಕೆ ನಾನು ಹಾಗೂ ಲಚ್ಚು ಜಾಸ್ತಿ ಟೊಮೆಟೊ ಗೊಜ್ಜುನೇ ತಿನ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಅರುಣ್ ಏನಪ್ಪ ಅಂದರೆ ಇದರಲ್ಲಿ ಯಾವುದೂ ತಿನ್ನೋದಿಲ್ಲ. ಸೊ ಅವರು ಒಂಥರ ಡಿಫ್ರೆಂಟು.
ಏನ್ ಮಾಡ್ತಿದ್ಯಮ್ಮ? ಅದು ಓಪನ್ ಮಾಡಬಾರ್ದು ಫ್ರಿಜ್ಜಾಗೆ. ನಮ್ಮ ಫೇವ್ರೆಟ್ಟು ಕುಂಬಳಕಾಯಿ ಪಲ್ಯ ಹೆಂಗ್ ಮಾಡಿದೀಯ ಗೊತ್ತಿಲ್ಲ.
ಹೇಳು, ಇದೇ ಫಸ್ಟ್ ಟೈಮ್ ಮಾಡಿರೋದು ಜಾನ್ವಿ ಕುಂಬಳಕಾಯಿ ಪಲ್ಯನ.
ಮಾಡಿದಾಳೆ, ಬಟ್ ಯಾವಾಗ ಮಾಡಿದಾಳೆ ಅಂದ್ರೆ ಮರ್ತು ಆ ಥರ.
ರೀ ನೀನು ಇದೆಯಲ್ಲ ನೀನು.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದ್ಯಾ? ಅದು ಮಾತ್ರ ಇಲ್ಲಿ ನಿಧಾನ ಕೇಳು, ಸೂಪರ್ ಆಗಿದೆ ಅನ್ನೋದು ಮಾತ್ರ ನಿಧಾನ ಕೇಳು. ಈಗ ಯಾರಿಗಾದ್ರೂ ಕೇಳಿಸ್ಬಿಟ್ಟಿದ್ದು.
ತಿಂತಾ ಇರ್ತೀನಲ್ವಾ, ಕೇಳಿಸಲ್ಲ.
ಹಾ
ತುಂಬಾ ಚೆನ್ನಾಗಿದೆ. ಏನಮ್ಮ?
ಏ ಇವನೇನ್ ಫೆರರೋ ರಶ್ ಫುಲ್ ಇವನೇ ಖಾಲಿ ಮಾಡೋಂಗಿದ್ಯಲ್ಲ. ಸಿಂಬಾ, ಸಿಂಬಾ ಹೇರ್ ಕಟ್ ತೋರ್ಸು ಸಿಂಬಾ. ಸಿಂಬಾದು ಹೇರ್ ಕಟ್ ನೋಡಿ, ನನ್ಗೆ ಅಷ್ಟು ಇಷ್ಟ ಆಗಿಲ್ಲ, ಬಟ್ ಓಕೆ.
ವಾವ್,
ನನ್ನ ಮಗ ಮುದ್ದ ಕಾಣಿಸ್ತಾವನಷ್ಟೇ. ಕಟ್ಟಿಂಗ್ ಅಷ್ಟು ಚೆನ್ನಾಗಿ ಮಾಡಿಲ್ಲ ಅವರು.
ಸಖತ್ತಾಗಿದೆ.
ಚೆನ್ನಾಗಿದೆಯಾ? ಇದು ಒಂದು ನನ್ನ ಫೇವ್ರೇಟು, ಒಂದು ಪುನೀತನ ಫೇವ್ರೇಟು. ಬಂದೆ ಬಂದೆ.
ಇದು ಓಕೆ, ಇದು ಚೆನ್ನಾಗಿದೆ.
ಆಹಾ ಆಹಾ, ಹೆಂಗಿದ್ಯಾ ಗೊತ್ತಾ? ಹೇಗಿದೆ?
ಸಕ್ಕತ್ತಾಗಿದೆ
ಹೌದಾ? ನಿಜ ಹೇಳ್ತಾ ಇದೆಯಾ ಹೆಂಗೆ?
ನಿಜ. ಇಲ್ಲ ಇಲ್ಲ, ಸಕ್ಕತ್ತಾಗಿದೆ. ಇಲ್ಲ ನಿಜ ಚೆನ್ನಾಗಿದೆ,
ನೀನೇ ಹೇಳ್ದರಿ ಚೆನ್ನಾಗಿದೆ ಅಂತ.
ಮಸ್ತಾಗಿದೆ.
ಯಾವ ಪಲ್ಯ?
ಪಂಪ್ಕಿನ್ ಕುಂಬಳಕಾಯಿ.
ಟೊಮ್ಯಾಟೊ.
ಟೊಮೆಟೊ ಟೇಸ್ಟೇ ಮಾಡಿಲ್ಲ, ಇದ್ರೆ ಚೆನ್ನಾಗಿದೆ, ಇದ್ರೆ ತಿಂತಾ ಇದ್ದೀನಿ, ಅದ್ರ ಕಡೆ ಹೋಗೇ ಇಲ್ಲ ಇನ್ನು.
ಏಯ್ ಬಿಡ,
ಮಸ್ತಾಗಿದೆ.
ಅರುಣ್ ತಿನ್ನಿ ನೀವು ಒಂದ್ ಸ್ವಲ್ಪ. ಅರುಣ್
ಏನ್ ಅಕ್ಕಿ ಅಕ್ಕಿ ಮುಟ್ಟೆ ಇಬ್ರು ಕುಕ್ಕಾಕ್ತೀನಿ.
ಇಲ್ಲ, ನೋಡಿನೇ ಖುಷಿ ಆಗುತ್ತೆ.
ನೋಡಿ
Puni please.
Okay guys, so ನಿನ್ನೆ ತಯಾರಿ ನೋಡಿದ್ರೆ ನೀವು ಅರ್ಧಕ್ಕೆ ನೋಡಿರ್ತೀರಾ, ಮೆಹಂದಿ ಹಾಕ್ಸ್ಕೊಳಕ್ಕೆ ಹೋಗ್ತೀನಿ ಅಂತ ಹೇಳಿದೆ, ಬಟ್ ಮೆಹಂದಿ ಹಾಕ್ಸ್ಕೊಂಡಿಲ್ಲ. ಸೊ ಇಲ್ಲಿ ನೋಡಿದ್ರೆ ಇಲ್ಲೊಂದು ಸ್ವಲ್ಪ ಕಾಣಿಸ್ತಾ ಇರಬೇಕು ನಿಮಗೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ರೇ ಗೊತ್ತಾಗುತ್ತೆ, ಒಂಥರ ಹಾಕ್ಬಿಟ್ರು. ಅವ್ರು ಸ್ಟಾರ್ಟ್ ಮಾಡಿದಾಗಲೇ ನನಗೆ ಅದು ಸ್ಯಾಟಿಸ್ಫೈನೇ ಆಗಲಿಲ್ಲ. ಆ್ಯಂಡ್ ಅದು ಅಲ್ಲದಂತೆ ನಾನು ಹೋಗಿ 10 o'clock ಅವ್ರಿಗೊಂದು ಚಿಕ್ಕ ಪಾಪು ಬೇರೆ ಇತ್ತು. ಸೊ ಬೇಡ ಬಿಡಿ, ನೀವು ಹೋಗಿ ಮಗುಗೆ ಊಟ ಮಾಡಿಸಿ, ನಾನು ನೆಕ್ಸ್ಟ್ ಟೈಮ್ ಹಾಕ್ಸ್ಕೋತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಸೊ ಮೆಹಂದಿ ಹಾಕಿಸ್ಕೊಂಡಿಲ್ಲ, ಯಾವಾಗ ಗೊತ್ತಿಲ್ಲ ಯಾವಾಗ ಹಾಕಿಸ್ಕೋತೀನೋ ಅಥವಾ ನಾನೇ ನನ್ನ ಕೈಗೆ ಮೆಹಂದಿ ಹಾಕ್ಕೊಳ್ಳೋ ಪರಿಸ್ಥಿತಿ ಬರುತ್ತೋ ಏನೂ ಗೊತ್ತಿಲ್ಲ, ಬಟ್ ನೋಡೋಣ. ಆ್ಯಂಡ್ ಮೆಹಂದಿ ಕಲರ್ ನೋಡಿ, ತಲೆಗೆ ಹಚ್ಚಿರೋ ಮೆಹಂದಿ ಕಲರ್ ಮಾತ್ರ ಸಕ್ಕತ್ತಾಗಿ ಬಂದಿದೆ. ಇವಾಗ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ್ದು ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ? ಒಂಚೂರು ವೈಟ್ ಹೇರ್ ಕಾಣಿಸ್ತಾ ಇಲ್ಲ ಎಲ್ಲರೂ. ಸೊ ಎಸ್, ನಾನು ಮೆಹಂದಿನಲ್ಲಿ ಏನು ಹಾಕಿ ಮಿಕ್ಸ್ ಮಾಡ್ತೀನಿ ಅಂತ ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ತೋರಿಸ್ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಇದೇ ಥರ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಆ್ಯಂಡ್ ಯಾವ ಮೆಹಂದಿ ಪ್ಯಾಕ್ ಯೂಸ್ ಮಾಡ್ತೀನಿ ಅಂತಲೂ ಕೂಡ ತೋರಿಸ್ನಲ್ಲೂ ಗೊತ್ತಿಲ್ಲ, ಬಟ್ ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ಬನ್ನಿ ಇವಾಗ ಪ್ಯಾಕಿಂಗ್ ಮಾಡಬೇಕು. ಸೊ ಪ್ರಿಪರೇಷನ್ the main ಸಬ್ಜೆಕ್ಟೇ ಬಂದ್ಬಿಟ್ಟು ಪ್ಯಾಕಿಂಗ್, because packing ಮಾಡಿ ಇವಾಗ ಹೊರಡಬೇಕು. ಸೊ ಬೇಗ ಬೇಗ ಪ್ಯಾಕಿಂಗ್ ಮಾಡ್ಕೊಳ್ಳೋಣ. ಓಕೆ ಗಾಯ್ಸ್, ಸೊ ಪ್ಯಾಕಿಂಗ್ ಶುರು ಮಾಡೋಣ. ಆ್ಯಂಡ್ ಇದು 2 ಸೂಟ್ ಕೇಸ್ ತಗೊಂಡಿದ್ದೀನಿ. ಸೊ ಈ ಒಂದು ಸೂಟ್ ಕೇಸಲ್ಲಿ ಬಂದು ಫುಲ್ ಮಕ್ಕಳು ಬಟ್ಟೆ, ಇದು ದೊಡ್ಡ ಸೂಟ್ ಕೇಸು, ಫುಲ್ ಮಕ್ಕಳು ಬಟ್ಟೆ ತಗೊಳ್ಳೋಣ ಅಂತ. ಆ್ಯಂಡ್ ಈ ಒಂದು ಸೂಟ್ ಕೇಸಲ್ಲಿ ನನ್ನ ಬಟ್ಟೆ, ಗೊತ್ತಿಲ್ಲ ಇದ್ರಲ್ಲಿ ನನ್ನ ಬಟ್ಟೆ ಬರುತ್ತೋ ಇಲ್ವೋ ಅಂತ, ಬಟ್ ಆದಷ್ಟು ತುಂಬೋಣ ಅಂತ ಅನ್ಕೊಂಡಿದ್ದೀನಿ. ಇದರಲ್ಲಿ ಏನಪ್ಪ ಅಂದ್ರೆ ಒಂದ್ ಸೈಡ್ ಸಿಂಬಾದು, ಒಂದ್ ಸೈಡ್ ಲಕ್ಷಿತ್, ಈ ತರ ಇಡ್ಬೋದು. ಸೊ ಅದಕ್ಕೆ ಈ ತರ ತಗೊಂಡಿದ್ದೀನಿ ಅವರಿಬ್ಬರಿಗೆ ಅಂತ. ಆ್ಯಂಡ್ ಬನ್ನಿ ಬೇಗ ಬೇಗ ಪ್ಯಾಕಿಂಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಪ್ಯಾಕಿಂಗ್ ಮಾಡ್ಬಿಟ್ಟು ಈ ಸಾಮಾನ ಹಾಕ್ಬಿಡೋಣ ಅಂತ. ಎಷ್ಟು ಗಂಟೆಗೆ ಬರ್ತದೆ ಗಾಡಿ? ಅಷ್ಟೇನಾ?
ಸೊ ಫಸ್ಟ್ ಇಲ್ಲಿ ನಾನು ನನ್ನ ಪ್ಯಾಕಿಂಗ್ನ ಮಾಡ್ಕೊತಾ ಇದ್ದೀನಿ. ಎರಡು ತುಂಬಾ ಹೆವಿ ಬ್ಲೌಸ್ ಇತ್ತು ನಂದು ಹಾಗೂ ಲಚ್ಚುದು. ಸೊ ಅದನ್ನು ಒಂದು ಸ್ವಲ್ಪ ಒಂದು ಕವರಲ್ಲಿ ಹಾಕ್ಕೊಂಡೆ, because ಬಟ್ಟೆಗಳೆಲ್ಲ ಹಿಂಗೆ ಮಿಕ್ಸ್ ಆದರೆ ಸುಮ್ಮನೆ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಎಲ್ಲ ನನ್ನ ಚೂಡಿದಾರ್ಸ್ ಎಲ್ಲನೂ ಕೂಡ ಇಟ್ಕೊತಾ ಇದ್ದೀನಿ. ಸ್ಯಾರೀಸ್ನ ನಾನು ಒಂದು ಸಪ್ರೇಟ್ ಪ್ಲಾಸ್ಟಿಕ್ ಕವರಲ್ಲಿ ಪ್ಯಾಕ್ ಮಾಡಿದ್ದೆ, ಸೊ that ಅದು ಕೂಡ ಐರನ್ ಎಲ್ಲ ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು. ಅದನ್ನು ಮತ್ತೆ ಆಮೇಲೆ ಲಾಸ್ಟಲ್ಲಿ ಇಟ್ಕೊಳ್ಳೋಣ ಅಂತ ಹೇಳಿ. ಆ್ಯಂಡ್ ಇವಾಗ ನನ್ನ ಏನು ಚೂಡಿದಾರ್ಸ್ ಎಲ್ಲ ತೊಗೊಂಡಿದ್ನಲ್ಲ, ಹೊಸ ಹೊಸ ಚೂಡಿದಾರ್, ಸೊ ಅದನ್ನ ಇಟ್ಕೊತಾ ಇದ್ದೀನಿ. ಏನಪ್ಪ ಅಂದರೆ ನೀವು ಯಾವಾಗಲೇ ಎಲ್ಲೇ ಹೋಗಬೇಕು ಅಂದರೂ ಪ್ಯಾಕಿಂಗ್ ಮಾಡಬೇಕಾದ್ರೆ ಫಸ್ಟು ನಿಮ್ಮ ಎಷ್ಟು ದಿನಕ್ಕೆ ಹೋಗ್ತಾ ಇದ್ದೀರಾ, ಅಷ್ಟು ದಿನಕ್ಕೆ ಎಷ್ಟು ಬಟ್ಟೆ ಬೇಕೋ ಕರೆಕ್ಟಾಗಿ ಅಷ್ಟನ್ನು ಮಾತ್ರ ತೊಗೊಂಡು ಹೋಗಿ. ತುಂಬ ಸತಿ ನಾವು ಮುಂಚೆ ಎಲ್ಲ ನಾನು ಮಾಡ್ತಿದ್ದ ಮಿಸ್ಟೇಕ್ ಏನಪ್ಪ ಅಂದರೆ ತುಂಬ ಬಟ್ಟೆಗಳನ್ನ ತೊಗೊಂಡು ಹೋಗ್ಬಿಡ್ತಿದ್ದೆ, ಎಕ್ಸ್ಟ್ರಾ ಬಟ್ಟೆಗಳನ್ನೆಲ್ಲ. ಆ್ಯಂಡ್ ಅದು ಸುಮ್ಮನೆ ವೇಸ್ಟ್, ತೊಗೊಂಡು ಹೋಗೋದು ತೊಗೊಂಬರೋದೂ ಭಾರ, ಅದೂ ಸೆಪ್ರೇಟು. ಅದು ಅಲ್ಲದಂತೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಹಾಳು ಗಲೀಜು ಆಗಿಬಿಡುತ್ತೆ. ಸೊ ಅದಕ್ಕೇ ಎಷ್ಟು ಬೇಕೋ ಅಷ್ಟು ಬಟ್ಟೆಗಳನ್ನ ಮಾತ್ರ ಇಟ್ಕೋಬೇಕು ಅಂತ ಹೇಳಿ ಕರೆಕ್ಟಾಗಿ ದಿನಾನ ಲೆಕ್ಕ ಹಾಕ್ಕೊಂಡು 4 ದಿನ ಅಥವಾ 5 ದಿನ ಅಂತ ಮ್ಯಾಕ್ಸಿಮಮ್ ಹೋಗಿದ್ದು. ಬಟ್ ನಾನು ಇದ್ದಿದ್ದು ಇನ್ನೂ ಜಾಸ್ತಿ ದಿನವೇ, ಬಟ್ ಸ್ಟಿಲ್ ನನ್ನ ಹತ್ರ ಇನ್ನೂ ಬೇಜಾನ್ ಬಟ್ಟೆಗಳು. ಅಂದರೆ ನಾನು 4 ದಿನಕ್ಕೆ 4 ಚೂಡಿದಾರ್ ಮತ್ತು 4 ನೈಟ್ ಡ್ರೆಸ್ ಈ ಥರ ಸಪ್ರೇಟಾಗಿ ತೊಗೊಂಡಿದ್ದೆ.
ಮಮ್ಮಿಗೆ ಎಲ್ಲಾ ಬ್ಲೌಸು ಕೊಟ್ಟು ಕಳಿಸಿ ಅಂತ.
ಅಮ್ಮ
ಸರಿ, ಅದೊಂದು ಇಟ್ಬಿಟ್ಟು ಬೇರೆದೆಲ್ಲ ಕೊಟ್ಟು ಕಳಿಸಿ. ಸ್ಯಾರೀಸ್ ಸ್ಯಾರೀಸು ಕೊಟ್ಟು ಕಳಿಸಿ, because
ಸೈಡ್ ಬರೋಣ.
ನೀನ್ ಹಂಗೆ ಹೋಗು.
ಇವಾಗ ಹೊರಡ್ತಾ ಇದ್ದೀವಿ ಊರಿಗೆ, ನಮ್ಮ ಮನೆಯವ್ರು ಇರ್ತಾರೆ.
ಸೊ ಕೇಳಿಸ್ಕೊಂಡ್ರಲ್ಲ, ಲಾಸ್ಟ್ ಮೂಮೆಂಟ್ ತನಕನೂ ನಮ್ಮ ಬ್ಲೌಸ್ಗಳು ನಮಗೆ ಸಿಕ್ಕೇ ಇರಲಿಲ್ಲ. ಲಿಟ್ರಲಿ ನಾನು ಹೊರ್ಟೋಗ್ಬಿಟ್ಟಿದ್ದೆ ಊರಿಗೆ. ನೆಕ್ಸ್ಟ್ ಡೇ ಪುನೀತ್ ತೊಗೊಂಬಂದಿದ್ದು. ಸೊ ಆ ರೀತಿಯಾಗಿತ್ತು, ತುಂಬಾ ಕಷ್ಟ ಆಯಿತು ಲಾಸ್ಟಲ್ಲಂತೂ.
ಇದು
ಆಮೇಲೆ ಇಟ್ಕೋತೀನಿ ಇರೋ ಸಿಂಬ. ಓಕೆ ಗೈಸ್, ಸೊ ನನ್ನ ಪ್ಯಾಕಿಂಗ್ ಆಯಿತು.
ಅಣ್ಣ ಬಾ, ಅಣ್ಣ ಬಾ, ಅಣ್ಣ ಬಾ, ಅಮ್ಮ.
ಇವಾಗ ಸ್ವಲ್ಪ ಜ್ಯುವೆಲ್ರೀಸ್ ಎಲ್ಲ ಪ್ಯಾಕ್ ಮಾಡಬೇಕು.
ಇವಾಗ ಇಲ್ಲಿ ಜ್ಯುವೆಲರಿ ಅಂತ ಕೆಲವೊಂದು ಐಟಮ್ಸ್ನ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟ್ ಬಂದು ಬ್ಯಾಂಗಲ್ಸ್, ಎಲ್ಲ ಸ್ಯಾರಿ ಮ್ಯಾಚಿಂಗ್ ಬ್ಯಾಂಗಲ್ಸ್ನ ತೊಗೊತಾ ಇದ್ದೀನಿ. ಅದಾದಮೇಲೆ ಕೆಲವೊಂದು ಜ್ಯುವೆಲ್ರೀಸ್ ಎಲ್ಲ ನಾವು ಚಿಕ್ಕಪೇಟೆಯಿಂದ ತಗೊಂಬಂದಿದ್ದೆ ಅಂತ ನಾನು ಲಾಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸಿದ್ನಲ್ಲ, ನೋಡಿಲ್ಲ ಅಂದರೆ ಚೆಕ್ಔಟ್ ಮಾಡಿ. ಚಿಕ್ಕಪೇಟೆ ಶಾಪಿಂಗ್ ಹಾಗೂ ಶಾಪಿಂಗ್ ಹಾಲ್ ಎರಡನ್ನೂ ಕೂಡ ಶೇರ್ ಮಾಡಿದ್ದೀನಿ. ಸೊ ಚೆಕ್ಔಟ್ ಮಾಡಿ. ಆ್ಯಂಡ್ ಅದರಲ್ಲಿ ಕೆಲವೊಂದು ಬ್ಯಾಂಗಲ್ಸ್ ಆಗಲಿ ಮತ್ತು ಜ್ಯುವೆಲ್ರೀಸ್ ಆಗಲಿ ಪ್ರತಿಯೊಂದನ್ನು ಕೂಡ ತೊಗೊಂಬಂದಿದ್ವಿ. ಸೊ ಅದನ್ನೆಲ್ಲನೂ ಕೂಡ ಒಂದು ಬಾಕ್ಸಲ್ಲಿ ಪ್ಯಾಕ್ ಮಾಡ್ತಾಯಿದ್ದೀನಿ, because ಮತ್ತು ಅಲ್ಲಿ ಎಲ್ಲಿಟ್ಟೆ ಅಲ್ಲಿಟ್ಟೆ ಅಂತ ಹುಡುಕೋ ಅಂತ ಇದ್ದಿರಬಾರ್ದು ಅಂತ ಹೇಳ್ಬಿಟ್ಟು. ನಿಜ ಹೇಳಬೇಕು ಅಂದರೆ ನಾನಿಲ್ಲಿ ಇಷ್ಟು ಸಿಸ್ಟಮ್ಯಾಟಿಕ್ ಆಗಿ ಪ್ಯಾಕ್ ಮಾಡ್ಕೊಂಡು ಹೋಗಿದ್ರಿಂದ ನನಗೆ ಅಲ್ಲಿಗೆ ಹೋದ್ಮೇಲೆ ತುಂಬ ಕಷ್ಟ ಆಗಲಿಲ್ಲ. Because ಇವಾಗ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಮುಹೂರ್ತಕ್ಕೆ, ಅಂದರೆ ಮುಹೂರ್ತ ಅಂತಲೇ ಬರುತ್ತೆ, ಬ್ರಹ್ಮಿ ಮುಹೂರ್ತದಲ್ಲಿ ರೆಡಿ ಆಗಬೇಕು, ಹಾಲುಗ್ಸುವಂಥ ಶಾಸ್ತ್ರ, ನೀರು ತರೋ ಶಾಸ್ತ್ರ ಅದೆಲ್ಲ ಇರುತ್ತೆ. ಆ ಟೈಮಲ್ಲಿ ನಾನೆಲ್ಲ ಹುಡ್ಕೊಂಡು ಕುತ್ಕೊಳ್ಳೋಕ್ಕಾಗೋದಿಲ್ಲ. ಮತ್ತು ಹಿಂದಿನ ದಿವಸ ಮಕ್ಕಳನ್ನು ಕೂಡ ಅಷ್ಟೇ, ಅವ್ರನ್ನ ನೋಡ್ಕೋಬೇಕು. ಅದರಲ್ಲೂ ಲಕ್ಷಿತ್ಗೆ ಚಿಕನ್ ಪಾಕ್ಸ್ ಆಗೋಯ್ತು. ಸೊ ಅವನು ಕೂಡ ನೋಡಿಕೊಂಡು ಪ್ರತಿಯೊಂದನ್ನು ಕೂಡ ಮಾಡಬೇಕು. ಅದಕ್ಕೆ ನನಗೆ ರಿಸ್ಕ್ ತಗೊಳ್ಳೋಕ್ಕೆ ಇಷ್ಟ ಇಲ್ಲ. ಯಾರಿಗಾದ್ರೂ ನಾನು ಹೇಳಿದ್ರು ಕೂಡ ಅವ್ರಿಗೆ ಈಸಿಯಾಗಿ ಗೊತ್ತಾಗಬೇಕು, ಓಕೆ ಇಂಥ ಜಾಗದಲ್ಲಿ ಇದಿದೆ ಅಂತ ಹೇಳಿದ್ರೆ ಅವ್ರು ಆರಾಮಾಗಿ ತೊಗೊಂಬಂದು ಕೊಡಬೇಕು ನನಗೆ. ಆ ರೀತಿಯಾಗಿ ಪ್ಯಾಕಿಂಗ್ ಮಾಡಿದ್ದು. ಆ್ಯಂಡ್ ಇದು ಬಂದು ಕೆಲವೊಂದು ನನ್ನ ಎಸೆನ್ಷಿಯಲ್ಸ್, ಅಂದರೆ ಇವಾಗ ನನ್ನ ಹೇರ್ ಸೀರಮ್ ಆಗಲಿ ಅಥವಾ ನನ್ನ shampoo, face wash, cream, daily cream, so ಅದೆಲ್ಲ ಪ್ರತಿಯೊಂದು ಒಂದು ಪೌಚಲ್ಲಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಈ ರೀತಿಯಾಗಿ ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಹೋಗಿದ್ದು. ಆ್ಯಂಡ್ ಇವಾಗ ಮಕ್ಕಳು ಬಟ್ಟೆ ಪ್ಯಾಕ್ ಮಾಡೋದು ಅಂದರೆ ಅದೊಂದು ಇನ್ನೊಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಇವಾಗ ಇವ್ರ ಬಟ್ಟೆನ ಪ್ಯಾಕ್ ಮಾಡೋಣ ಅಂತ ಈ ಒಂದು ಸೂಟ್ ಕೇಸ್ನ ತೊಗೊಂಡೆ. ಸೊ ಇದರಲ್ಲಿ ಬಂದು ಎರಡು ಈ ಥರ ಡಿವೈಡರ್ ಇರೋದ್ರಿಂದ ಒಂದು ಕಡೆ ಸಿಂಬಾ ಬಟ್ಟೆ, ಒಂದು ಕಡೆ ಲಕ್ಷಿತ್ ಬಟ್ಟೆ ಇಟ್ಬಿಡೋಣ, ಮತ್ತು ಮೇಲ್ಮೇಲೆ ಪುನೀತ್ ಬಟ್ಟೆ ಇಟ್ಬಿಡೋಣ ಅಂತ ಅಂದ್ಕೊಂಡು ಈ ರೀತಿಯಾಗಿ ತೊಗೊಂಡಿದ್ದು. ಏನಪ್ಪ ಅಂದರೆ ಇಬ್ಬರು ಬಟ್ಟೆನೂ ಒಂದೇ ಕಡೆ ಈ ಥರ ಬ್ಯಾಗ್ಸಲ್ಲಿ ಅಂದರೆ ಒಂದೇ ಕಡೆ ತುರುಕ್ಬಿಡ್ತೀನ, ಮತ್ತು ಅದರಿಂದ ತೆಗಿಬೇಕಾದ್ರೆ ಎಲ್ಲ ಒಂಥರ ಮಶಪ್ ಆಗಿಬಿಡುತ್ತೆ. ಸೊ ಅದಕ್ಕೆ ಇದು ಡಿವೈಡ್ ಆಗಿರುತ್ತೆ, ನೀಟಾಗಿರುತ್ತೆ ಅಂತ ಹೇಳಿ ಈ ಥರ ಇಡ್ತಾ ಇದ್ದೀನಿ. ಆ್ಯಂಡ್ ಸಿಂಬಾದು ತುಂಬ ಹೊಸ ಬಟ್ಟೆ ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡಿದ್ದು. ಸೊ ಯಾವುದನ್ನು ಕೂಡ ನಾನು ಓಪನ್ ಮಾಡೋಕ್ಕೆ ಹೋಗಲಿಲ್ಲ, ಎಲ್ಲನೂ ಹಾಗೆ ಪ್ಯಾಕ್ ಮಾಡಿಕೊಂಡೆ. ಬೈ ಚಾನ್ಸ್ ಯೂಸ್ ಮಾಡಿದ್ರೆ ಓಕೆ, ಇಲ್ಲಾಂದರೂ ಕೂಡ ಹಾಗೆ ನೀಟಾಗಿ ಪ್ಯಾಕ್ ಆಗಿ ಬಂದಿರುತ್ತೆ ಅದು ಅಂತ ಹೇಳಿ. ಸೊ ಇವಾಗ ಎಲ್ಲರ ಬಟ್ಟೆನೂ ಕೂಡ ಇಟ್ಟಾಯಿತು. ಸಿಂಬಾದು, ಪುನೀತ್ದು, ಲಕ್ಷಿತ್ದು, ಮೂರು ಜನದ್ದು ಬಟ್ಟೆ ಇಟ್ಟಾಯಿತು. ನಾನು ಇಲ್ಲಿ ಪ್ಯಾಕ್ ಮಾಡ್ತಾ ಇದ್ದೆ ಇನ್ನು. ಆ್ಯಂಡ್ ಆಲ್ರೆಡಿ ಮನೆ ಹತ್ರ ಅಂದರೆ ಕೋರ್ಮಂಗ್ಲದಲ್ಲಿ ದೊಡ್ಡ ಒಂದು ಟೆಂಪೋನೋ ಟ್ರಕ್ ಅಂತ ಏನೋ ಅಂತ ಕರೀತಾರೆ, ಸೊ ಅದನ್ನು ಬುಕ್ ಮಾಡಿದ್ವಿ. ಸೊ ಅವರು ಆಲ್ರೆಡಿ ಬಂದುಬಿಟ್ಟಿದ್ರು 12:30 ಅಷ್ಟರಲ್ಲಿ. ಲಕ್ಷಿತ್ನ ಕರ್ಕೊಂಬಂದೆ ಮನೆಗೆ, ಅದು ಬಂತು ಅಂತ ಮಮ್ಮಿ ಕಾಲ್ ಮಾಡಿದ್ರು, ಬೇಗ ಬೇಗ ಪ್ಯಾಕ್ ಮಾಡ್ಕೊಂಡು ಹೊರಡು, ಅವರು ಇನ್ನೂ ಇರ್ತಾರೆ, ಒಂದು 3-4 ಅವರ್ಸ್ ಇರ್ತಾರೆ, ನೀನು ಬೇಗ ಪ್ಯಾಕ್ ಮಾಡ್ಕೊಂಡು ಹೊರಡು ಅಂತ. ಸೊ ಅದಕ್ಕೆ ಇಷ್ಟು ಸ್ಪೀಡಾಗಿ ಪ್ಯಾಕ್ ಮಾಡಿದೆ ಅಂದರೆ ನಿಜ ನನಗೆ ನಂಬೋಕ್ಕಾಗಲ್ಲ. ಲಿಟ್ರಲಿ ಹಾಫ್ ಆನ್ ಅವರಲ್ಲಿ 4 ಜನದ ಬಟ್ಟೆನ ನೀಟಾಗಿ ಪ್ಯಾಕ್ ಮಾಡಿ ಏನೆಲ್ಲ ಬೇಕು ಪ್ರತಿಯೊಂದೂ ಕೂಡ ಪ್ಯಾಕ್ ಮಾಡಿ ರೆಡಿಯಾಗಿಬಿಟ್ಟಿದ್ದೆ.
ಸೊ ಇದಿಷ್ಟು ಆಗಿತ್ತು ಬಂದು ನನ್ನ ಪ್ಯಾಕಿಂಗ್ ಸ್ಟೋರಿ. ಬಟ್ ಮನೆಗೆ ಹೋದ್ಮೇಲೆ ಅಲ್ಲಿ ಏನೆಲ್ಲ ಆಯಿತು ಪ್ರತಿಯೊಂದು ಲಚ್ಚು ನಿಮ್ಮ ಜೊತೆ ಶೇರ್ ಮಾಡ್ಕೋತಾಳೆ. ಅಂದರೆ ಲೋಡ್ ಮಾಡಿದಾಗಲಿ ಮತ್ತು ಏನೆಲ್ಲ ನಾವು ಈ ಮನೆಯಿಂದ ಊರಿನ ಮನೆಗೆ ಶಿಫ್ಟ್ ಮಾಡಿದ್ವಿ ಪ್ರತಿಯೊಂದೂ ಕೂಡ ನೀವು ಲಚ್ಚು ಬ್ಲಾಗಲ್ಲಿ ನೋಡ್ಬೋದು, ಲಚ್ಚುಸ್ ಪ್ರಪಂಚ ಚಾನಲಲ್ಲಿ. ನಿಮಗೆ ಗೊತ್ತಿಲ್ಲ ಅಂದರೆ ಡೆಫಿನೆಟ್ಲಿ ಒಮ್ಮೆ ಚೆಕ್ಔಟ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ಸ್ ಇಬ್ಬರು ಚಾನಲ್ಗೂ, ನನ್ನ ತಂಗಿ ಚಾನಲ್ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂಥ ಒಳ್ಳೆ ಒಳ್ಳೆ ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಆ್ಯಂಡ್ ನಾಳೆಯಿಂದ ನಾವು ಗೃಹ ಪ್ರವೇಶದ ವ್ಲಾಗ್ಸ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ.
ಓಕೆ ಗೈಸ್, ಸೊ ಆಯಿತು, ಎಲ್ಲ ಪ್ಯಾಕಿಂಗು ಕೂಡ ಮಾಡಿಟ್ಟಿದ್ದೀನಿ. ಇವಾಗ ಎಲ್ಲನೂ ರೆಡಿ. ಇವಾಗ ಹೊರಡ್ತಾ ಇದ್ದೀವಿ. ಮಮ್ಮಿ ಮನೆಗೆ ಹೋಗಿ ಅಲ್ಲಿ ಕೂಡ ಎಲ್ಲ ಲೋಡ್ ಮಾಡ್ತಾ ಇದ್ದಾರಂತೆ ಟ್ರಕ್ಗೆ. ಸೊ ಅಷ್ಟರಲ್ಲಿ ನಾನು ಕೂಡ ಹೋಗಬೇಕು, because ಈ ಸೂಟ್ ಕೇಸ್ನ ನಾನು ಟ್ರಕ್ಕಲ್ಲಿ ಕಳಿಸ್ಕೊಡ್ಬೇಕಾಗಿದೆ. ಸೊ ಬನ್ನಿ ಬೇಗ ಬೇಗ ಹೊರಡೋಣ. ಆ್ಯಂಡ್ ಇವತ್ತಿಗೆ ನಮ್ಮ ಗೃಹ ಪ್ರವೇಶದ ಅಂತ ಪಯಣ ಏನಿದೆಯೋ ಅದು ಸ್ಟಾರ್ಟ್ ಆಯಿತು. ಒಂಥರ ಇಮೋಷ್ನಲ್ ಮೂಮೆಂಟ್ ಇದು, because ಈ ಒಂದು ದಿನಕ್ಕೋಸ್ಕರ ಅಲ್ಲ, ನಾವು ಎಷ್ಟು ವರ್ಷದಿಂದ ವೆಯ್ಟ್ ಮಾಡಿದ್ದೀವಿ. ನಮ್ಮ ಅಪ್ಪ ಅಮ್ಮ ಅಂತೂ ಪಾಪ 35 ವರ್ಷ ವೆಯ್ಟ್ ಮಾಡಿದ್ದಾರೆ. 35 ವರ್ಷದ ಕನಸು ಇಂದ 2 ದಿವಸದಲ್ಲಿ ನನಸಾಗುತ್ತೆ ಅಂದರೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಸದ್ಯಕ್ಕೆ ವಿಘ್ನಹರ್ತ ಕಾಪಾಡಲಿ, ಯಾವುದೇ ಥರದ ಏನೂ ಆಗದಂತೆ ಆರಾಮಾಗಿ ಖುಷಿ ಖುಷಿಯಾಗಿ ನಮ್ಮ ಮನೆ ಗೃಹ ಪ್ರವೇಶ ಆಗಲಿ ಅಂತ. ಬನ್ನಿ ಹೊರಡೋಣ.
ಹಾಗೆ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಪ್ರತಿಯೊಂದೂ ಕೂಡ ಒಳ್ಳೇದಾಗಲಿ ಚೆನ್ನಾಗಾಗಲಿ ಅಂತ ಹೇಳಿಬಿಟ್ಟು ಬೇಡ್ಕೊಂಡು ಕೂಡ ಬಂದ್ವಿ. ಸೊ ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಾಯಿತು. ಇನ್ನು ಅಪ್ಕಮಿಂಗ್ ಬ್ಲಾಗ್ಸಲ್ಲಿ ನೋಡ್ತೀರಾ ನೀವು. ಸೊ ಆ ದೇವರ ಆಶೀರ್ವಾದ, ರಾಯರ ಆಶೀರ್ವಾದದಿಂದ ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಾಯಿತು. ಸೊ ಇದೊಂದು ಚಿಕ್ಕ, ನಾನೇನು ಬ್ಲಾಗ್ ಮಾಡಿಲ್ಲ, ಪುಟ್ಟ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಲ್ಲಿ ರಾಯರ ಹತ್ರ ಆಶೀರ್ವಾದ ತೊಗೊಂಡಿದ್ದಂಥ ಒಂದು ಪುಟ್ಟ ಕ್ಲಿಪ್ಪಿಂಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಹಾಗೂ ಇವತ್ತು ಕೂಡ ಗುರುವಾರ, ಆ ರಾಯರು ನಿಮ್ಮ ಮೇಲೆ ಕೂಡ ಕೃಪೆನ ತೋರಿಸ್ಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ ನಮ್ಮ ಹೊಸ ಮನೆ, ನಮ್ಮ ಹೊಸ ಮನೆಯ ಗೃಹ ಪ್ರವೇಶದ ವ್ಲಾಗ್ ಜೊತೆ ಸಿಗ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಪ್ರತಿಯೊಂದು ವ್ಲಾಗ್ನು ಬರ್ತಿದ್ದಾಗೆ ನೀವು ನೋಡ್ಬೋದು. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.